ಉಚಿತವೆಂದರೆ ಫ್ರೀ ಅಲ್ಲ, ಅದು ಯೋಗ್ಯವಾದದ್ದು ಎನ್ನುವ ಅರ್ಥದಲ್ಲಿ ಬಳಸಿ. ಯೋಗ್ಯತೆ ಇರುವ ನಿಮಗಷ್ಟೇ ಅದು ಸಿಕ್ಕಿದೆ, ಹಾಗಾಗಿ ಅದನ್ನು ದಕ್ಕಿಸಿಕೊಳ್ಳಿ ಎಂದು ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷೆ ಪರಿಮಳ ಮಹೇಶ್ ರವರು ಜೂನ್ ಎರಡರಂದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪ್ರಾಥಮಿಕ ಶಾಲೆ ಬೊಕ್ಕಪಟ್ಣ ಮೂರು ಇದರ ಪ್ರವೇಶೋತ್ಸವದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ವರ್ಷದ ಶಾಲಾ ಪ್ರವೇಶೋತ್ಸವ ಇಂದಿಲ್ಲಿ ಅದ್ಧೂರಿಯಿಂದ ನೆರವೇರಿತು. ಶೈಕ್ಷಣಿಕ ವರ್ಷಕ್ಕೆ ಆರಂಭಿಕ ಪ್ರವೇಶವನ್ನು ಪಡೆದ ಮಕ್ಕಳನ್ನು ಬ್ಯಾಂಡ್ ಸಂಗೀತದೊಂದಿಗೆ ಹೂ ಚೆಲ್ಲಿ ಆರತಿ ಬೆಳಗಿ ತರಗತಿಯೊಳಕ್ಕೆ ಆಹ್ವಾನಿಸಲಾಯಿತು. ನಂತರದಲ್ಲಿ ಮಾತನಾಡಿದ ಅನಾವರಣದ ಅಧ್ಯಕ್ಷೆ ಪರಿಮಳ ಮಹೇಶ್, ಸರಕಾರಿ ಶಾಲೆಯಲ್ಲಿ ಎಲ್ಲವೂ ಉಚಿತ ಎಂದು ಬಾಯಿ ಮಾತಲ್ಲಿ ಹೇಳುತ್ತಾ ಸಾಗಿದರೆ ಉಚಿತ ಎನ್ನುವ ಪದ ಅರ್ಥ ಕಳೆದುಕೊಳ್ಳುತ್ತದೆ. ಹಾಗಾಗಿ ಉಚಿತವೆಂದರೆ ಯೋಗ್ಯವಾದ ಎನ್ನುವ ಅರ್ಥವನ್ನು ತೆಗೆದುಕೊಳ್ಳೋಣ. ಸಿಕ್ಕಿದ ಯೋಗ್ಯವಾದ ವಿಷಯ ವಸ್ತುವನ್ನು ಯೋಗ್ಯತೆಯಿಂದ ಕಾಪಿಟ್ಟುಕೊಳ್ಳೋಣ ಎಂದು ನುಡಿದರು. ನಂತರದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ದಾನಿಗಳು, ಸಾಮಾಜಿಕ ಕಾರ್ಯಕರ್ತರೂ ಆದ ಲಯನ್ ಆಶಾ ನಾಗರಾಜ್, ಶಾಲೆ ಎನ್ನುವುದು ಮಕ್ಕಳಿಗೆ ಮತ್ತು ಅಧ್ಯಾಪಕರಿಗೆ ಮಾತ್ರ ಸಂಬಂಧಿಸಿದ್ದೆಂದು ಪೋಷಕರು ಸುಮ್ಮನಿರುವುದಲ್ಲ. ಮಕ್ಕಳ ಹಾಗೂ ಭವಿಷ್ಯದ ನಡುವಿನ ಕೊಂಡಿ ಶಾಲೆಯಾದರೆ ಆ ಕೊಂಡಿ ಕಳಚದಂತೆ ನೋಡಿಕೊಳ್ಳುವ ಕೆಲಸ ಪಾಲಕರದ್ದಾಗಬೇಕು ಎಂದು ಪೋಷಕರಿಗೆ ಬುದ್ಧಿಮಾತು ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷರು ಗೀತಾ, ಉಪಾಧ್ಯಕ್ಷರು ವಿಜಯ, ಹಳೆ ವಿದ್ಯಾರ್ಥಿ ಪ್ರಕಾಶ್ ನಾಯಕ್, ಅನಿಲ್ ಕುಮಾರ್, ರಮ್ಯಾ ಶೆಣೈ ಮುಂತಾದ ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮುಖ್ಯೋಪಾಧ್ಯಾಯರು ರೆಸಿಲ್ಲಾ ಲಿಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದ ಮುನ್ನೋಟವನ್ನು ನೀಡಿದರು. ದಾನಿಗಳ ನೆರವಿನಿಂದ ದೊರೆತ ಪುಸ್ತಕ, ಕೊಡೆ ಮುಂತಾದ ವಿದ್ಯಾರ್ಥಿಗಳ ಅವಶ್ಯಕ ವಸ್ತುಗಳನ್ನು ಮಕ್ಕಳಿಗೆ ಹಂಚಲಾಯಿತು. ಸಿಹಿ ತಿಂಡಿ ವಿತರಿಸುವ ಮೂಲಕ ಪ್ರವೇಶೋತ್ಸವವನ್ನು ಸಂಭ್ರಮಿಸಿದರು. ಅಧ್ಯಾಪಿಕೆ ಕಲ್ಪನಾರವರು ಕಾರ್ಯಕ್ರಮ ನಿರೂಪಿಸಿದರು. ಅಧ್ಯಾಪಿಕೆ ಮೀನಾ ವಂದನಾರ್ಪಣೆ ನೆರವೇರಿಸಿದರು. ವರದಿ ಅಶ್ವಿಜಾ ಶ್ರೀಧರ್.
ಇಂದು ಶಾಲಾ ಪ್ರಾರಂಭೋತ್ಸವ ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳೇ ಬನ್ನಿ, ಪಾಠ ಆಟದೊಂದಿಗೆ ನಲಿಯುತ್ತಾ ಸಂತಸದ ಕಲಿಕೆ ಮುಂದುವರಿಸೋಣ.